ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. AkhileshYadav ಆಕ್ರಂದನ ಮುಗಿಲು ಮುಟ್ತಾ ಇದೆ, ನಭೋಮಂಡಲ ತಲುಪ್ತಾ ಇದೆ. ಇನ್ನಿಲ್ಲದ ಹಾಗೆ ಎಗರಾಡ್ತಾ ಇದ್ದಾರೆ, ಕಿರ್ಚಾಡ್ತಾ ಇದ್ದಾರೆ. ಏನು ಉತ್ತರ ಪ್ರದೇಶದ ಸ್ಥಿತಿ ಹೀಗಾಗಿ ಹೋಗಿದೆ, ಎಲ್ಲ ರಸ್ತೆಗಳು ಜಾಮ್ ಆಗಿದ್ದಾವೆ, ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದಾರೆ. ನಿಮ್ಮ ಡ್ರೋನ್ಗಳೆಲ್ಲ ಏನಾದವು? ಚಂದ್ರನ ಮೇಲೆ ಹೋಗಿ ಕೂತ್ಕೊಳ್ಳೋ ಬಗ್ಗೆ ಮಾತಾಡಬೇಡಿ, ಭೂಮಿ ಮೇಲಿರುವಂಥ ಸಮಸ್ಯೆಗಳನ್ನು ನೋಡಿ. ಏನು ಒಂದಲ್ಲ ಎರಡಲ್ಲ, AkhileshYadav ನಿನ್ನೆ ನಿಲ್ಲದ ಹಾಗೆ ಆಕ್ರೋಶಗೊಂಡಿದ್ದರು. ಕಾರಣ ಏನು? ನಿರೀಕ್ಷೆಯನ್ನು ಮೀರಿ ಜನ ಸುನಾಮಿ ಪ್ರಯಾಗರಾಜ್ಗೆ ಹರಿದು ಬರ್ತಾ ಇದೆ. ಇದೇ AkhileshYadav ಮೊನ್ನೆ ಒಂದೇ ಒಂದು 10 ದಿನಗಳ ಹಿಂದೆ ಒಂದು ಮಾತನ್ನು ಹೇಳಿದರು. 100 ಕೋಟಿ ಜನ ಬರ್ತಾರೆ ಅಂತ ಹೇಳಿದ್ರು YogiAdityanath. ಎಲ್ಲಿದ್ದಾರೆ ಜನ? ಆ ರೀತಿ ಜನವೇ ಬರಲಿಲ್ಲ, ಇದು ಪ್ರಯಾಗರಾಜ್ನಲ್ಲಿ ನಡೆದಂಥ ಮಹಾಕುಂಭ ಫೇಲ್ಯೂರು ಅಂತ ಇದೇ ವ್ಯಕ್ತಿ ಮಾತಾಡಿದರು. ಅದಕ್ಕಿಂತ ಮುಂಚೆ ನೀರು ಸಂಪೂರ್ಣವಾಗಿ ಕಲುಷಿತಗೊಂಡು ಬಿಟ್ಟಿದೆ, ಯಾಕೆ ಈ ತ್ರಿವೇಣಿ ಸಂಗಮಕ್ಕೆ ಬರಬೇಕು, ಈ ತ್ರಿವೇಣಿ ಸಂಗಮಕ್ಕೆ ಬರೋ ಅಗತ್ಯ ಇಲ್ಲ, ಯಾವುದೇ ರೀತಿಯ ವ್ಯವಸ್ಥೆಯನ್ನು ಮಾಡಿಲ್ಲ ಅಂದರು. ಅದಕ್ಕಿಂತ ಮುಂಚೆ ಸ್ಟ್ರೀಟ್ ಲೈಟ್ಗಳನ್ನು ತೋರಿಸಿ 40 ಸ್ಕ್ವೇರ್ ಕಿಲೋಮೀಟರ್ನ ಈ ಪ್ರಯಾಗ್ ಸಿಟಿ ಏನಿದೆಯಲ್ಲ, ಈ ಕುಂಭ ಸಿಟಿ, ಆ ಕುಂಭ ಸಿಟಿಯ ಎಲೆಕ್ಟ್ರಿಕ್ ಪೋಲ್ಗಳನ್ನು ತೋರಿಸಿ, ವಿದ್ಯುತ್ ಕಂಬಗಳನ್ನು ತೋರಿಸಿ, ಇನ್ನೂ ವಿದ್ಯುತ್ ಸಂಪರ್ಕವನ್ನೇ ಕೊಟ್ಟಿಲ್ಲ, ಇವರು ಹೇಗೆ ಕುಂಭಮೇಳವನ್ನು ಮಾಡ್ತಾರೆ ಅಂತ ಪ್ರಶ್ನೆಯನ್ನು ಕೇಳಿದರು. ನೀವು ಅವರ ಟ್ವಿಟರ್ ಹ್ಯಾಂಡಲ್ ಹೋದರೆ ಪ್ರತಿ ದಿವಸ ಒಂದೋ ಎರಡೋ ಕನಿಷ್ಠ ಕುಂಭಮೇಳದ ಬಗ್ಗೆ ಟೀಕೆ ಮಾಡಿದಂಥ ಟ್ವೀಟ್ಗಳಿರ್ತವೆ. ಲಕ್ಷ್ಮಣ ಯಾದವ್ ಅನ್ನುವಂಥ ಈತನ ಆಸ್ಥಾನದ ವ್ಯಕ್ತಿ, ವಿದ್ವಾನ್, ಈ ಟ್ವೀಟ್ಗಳನ್ನು ಈತನ ಪರವಾಗಿ ಮಾಡ್ತಾ ಇರ್ತಾರೆ. ಈಗ ಆ ಜನಪ್ರವಾಹವನ್ನು ನೋಡಿ ಕಕ್ಕಾಬಿಕ್ಕಿಯಾಗಿದ್ದಾರೆ. ಏನು ಮಾಡ್ತಾ ಇದೆ ಸರ್ಕಾರ ಅಂತ ಕೇಳ್ತಾ ಇದ್ದಾರೆ. ಒಂದು ಎಸ್ಟಿಮೇಷನ್ ಇತ್ತು, ಪ್ರಯಾಗರಾಜ್ನಲ್ಲಿ ಈ ಬಾರಿಯ ಕುಂಭಮೇಳಕ್ಕೆ ಸುಮಾರು ಒಂದು 40 ಕೋಟಿ ಜನ ಬರಬಹುದು ಅಂತ YogiAdityanath ಒಂದು ಅಂದಾಜನ್ನು ಮಾಡಿದರು. ಅದು ಒಂದು 5 ಕೋಟಿ ಎಕ್ಸ್ಟ್ರಾ ಆಗ್ಬೋದು. ಯುರೋಪಿನ ಎಲ್ಲ ರಾಷ್ಟ್ರಗಳು ಸೇರಿದ್ರು ಈ ಜನಸಂಖ್ಯೆ ಆಗೋದಿಲ್ಲ, ಅದು ಬೇರೆ ವಿಚಾರ. ಕರ್ನಾಟಕದ 6-7 ಪಟ್ಟು ಜನ ಅಲ್ಲಿ ಬಂದಿದ್ದಾರೆ, ಅದು ಬೇರೆ ವಿಚಾರ. ಆದರೆ ಈಗ ಇನ್ನೂ 15 ದಿನಗಳು ಬಾಕಿ ಇದೆ. ಆಗಲೇ 46 ಕೋಟಿಯ ಭಕ್ತ ಸಮೂಹ ಬಂದು ಹೋಗಿರುವ, ಮಿಂದು ಹೋಗಿರುವಂಥ ದಾಖಲೆಗಳನ್ನು ನೋಡಿದಾಗ ಯಾವುದೇ ಸರ್ಕಾರ ಯಾವ ರೀತಿಯ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಸಾಧ್ಯ? ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಬರಬೇಕಾದ ರಸ್ತೆಗಳಲ್ಲೇ ಬರಬೇಕು. ಬಂದ ಜನ ಒಂದೇ ದಿನಕ್ಕೆ, ಎರಡೇ ದಿನಕ್ಕೆ, ಮೂರೇ ದಿನಕ್ಕೆ ಹೋಗ್ತಾರೆ ಅಂತ ಎಲ್ಲರೂ ಅಂದಾಜು ಮಾಡಿರ್ತಾರೆ. ಆದರೆ ಸುತ್ತಮುತ್ತಲಿನ ಎಲ್ಲ ಪಟ್ಟಣಗಳಲ್ಲಿ ಜನಸಾಂದ್ರತೆ ಜಾಸ್ತಿ ಆಯಿತು.
ಸುತ್ತಮುತ್ತಲಿನ ಎಲ್ಲ ಯಾತ್ರಾ ಸ್ಥಳಗಳಲ್ಲಿ ನೂಕುನುಗ್ಗಲು ಉಂಟಾಯಿತು. ಆ ಕಡೆ ಕಾಶಿ, ಈ ಕಡೆ ಅಯೋಧ್ಯ, ಎಲ್ಲಿ ನೋಡಿದಲ್ಲಿ ಇದೇ ಭಕ್ತ ಸಮೂಹ. ಇಲ್ಲಿ ಬಂದವರೆಲ್ಲ ಅಲ್ಲಿ ಬರ್ತಾರೆ. ಕೇವಲ ಉತ್ತರ ಪ್ರದೇಶದ ಆಸುಪಾಸಿನ ಜನ ಹೇಗೆ ಮಾಘಸ್ನಾನಕ್ಕೆ ಬರ್ತಾ ಇದ್ರು ಆ ರೀತಿ ಇದಕ್ಕೂ ಬರ್ತಾರೆ ಅಂತ ಪರಿಭಾವಿಸಿದರೆ, ಪೂರ್ವದ ಒರಿಸ್ಸಾದಿಂದ ಹಿಡಿದು ಪಶ್ಚಿಮದ ಗುಜರಾತ್ನಿಂದ ಹಿಡಿದು ದಕ್ಷಿಣದ ಕನ್ಯಾಕುಮಾರಿಯಿಂದ ಹಿಡಿದು ಎಲ್ಲ ಕಡೆ ಜನ ಬರ್ತಾ ಇದ್ದಾರೆ. ಬಂದವರು ಯಾರೋ ಟ್ರೈನ್ನಲ್ಲೋ ಅಥವಾ ಬಸ್ನಲ್ಲೋ ಅಥವಾ ವಿಮಾನದಲ್ಲೋ ಬರ್ತಾ ಇಲ್ಲ, ತಮ್ಮ ತಮ್ಮ ಕಾರುಗಳನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ. ಈ ರೀತಿಯದಾದಂಥ ಅತ್ಯುತ್ಸಾಹ, ಭಕ್ತ ಪರವಶತೆಯನ್ನ ಯಾರೂ ನಿರೀಕ್ಷೆಯನ್ನೇ ಮಾಡಿರಲಿಲ್ಲ. ಇದಕ್ಕೆ ಕಾರಣ ಏನು? ಇದಕ್ಕೆ ಕಾರಣ ಏನಪ್ಪ ಅಂತಂದರೆ, ಈ ರೀತಿಯದಾದಂಥ ಒಂದು ಅಮರಾವತಿಯನ್ನ YogiAdityanath ಸೃಷ್ಟಿ ಮಾಡಿದ್ದಾರೆ ಅನ್ನುವಂಥ ಸಕಾರಾತ್ಮಕವಾದಂಥ ಬಂದು ಹೋದ ಯಾತ್ರಿಕರ ವಿಮರ್ಶೆಗಳು, ಪ್ರತಿಕ್ರಿಯೆಗಳು, ಅದು ಜನರನ್ನ ಇನ್ನಷ್ಟು ಅತ್ಯುತ್ಸಾಹಗೊಳ್ಳಲಿಕ್ಕೆ, ಉಮೇದುಗೊಳ್ಳಲಿಕ್ಕೆ ಕಾರಣೀಭೂತ. ಅದು ಯಾರೂ ಅಲ್ಲಿ ವ್ಯವಸ್ಥೆ ಇಲ್ಲ, ಅವ್ಯವಸ್ಥೆ, ಹೋಗಬೇಡಿ, ನರಕ ಸದೃಶವಾಗಿದೆ, ನೀರು ಚೆನ್ನಾಗಿಲ್ಲ, ಊಟವೇ ಸಿಗೋದಿಲ್ಲ, ಬಸ್ಸು ಟ್ರೈನ್ಗಳಿಲ್ಲ, ಈ ರೀತಿಯದಾದಂಥ ಕಮೆಂಟ್ಗಳನ್ನು ಹಾಕಿದ್ದು ನಾನಂತೂ ನೋಡಲೇ ಇಲ್ಲ. ಸ್ವತಃ ನಾನು ಹೋಗಿ ಬಂದಂಥ ವ್ಯಕ್ತಿ, ನನ್ನ ಅನುಭವಗಳನ್ನು ಕೂಡ ತಮಗೆ ಹೇಳಿದ್ದೇನೆ, ಮತ್ತೆ ಇಲ್ಲಿ ಪ್ರಸ್ತಾಪ ಮಾಡುವ ಅಗತ್ಯ ಇಲ್ಲ, ಅದು ಇಲ್ಲಿ ಅಪ್ರಾಸಂಗಿಕ ಈ ಸಂದರ್ಭದಲ್ಲಿ. ಹೀಗಿರುವಾಗ ಈ ರೀತಿಯದಾದಂಥ ವರದಿಗಳನ್ನು, ಈ ರೀತಿಯದಾದಂಥ ಅನುಭವಗಳನ್ನು, ಈ ರೀತಿಯಾದಂಥ ಭಕ್ತಿ ಪರವಶತೆಯನ್ನು, ಭಾವಪರವಶತೆಯನ್ನು ನೋಡಿದಂಥ ಜನ ತಾವೇಕೆ ಹೋಗಬಾರದು, ಸಿಗೋದೊಂದು ಐತಿಹಾಸಿಕವಾದಂಥ ಕ್ಷಣ, 144 ವರ್ಷಗಳಲ್ಲಿ ಒಂದ್ಸಲ ಬರೋದು, ಈ ಸಲ ತಪ್ಪಿಸ್ಕೊಂಡ್ಬಿಟ್ರೆ ಇನ್ನೆಂದೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಿಮಗೆ ಗೊತ್ತಿರಲಿ, ನಮ್ಮ ಕುಟುಂಬದ ವೈದ್ಯರ ಕುಟುಂಬದವರಿಂದ ಹಿಡಿದು ನಮ್ಮ ಮನೆಯ ಹೋಮ್ ಮೇಡ್ನ ಮಗನವರೆಗೂ ಎಲ್ಲರೂ ಪ್ರಯಾಗರಾಜಕ್ಕೆ ಹೋಗಿ ಬಂದಿದ್ದಾರೆ. ಎಲ್ಲರದು ಅಭಿಪ್ರಾಯ ಒಂದೇ, ಇಂಥದೊಂದು ದೊಡ್ಡ ಐತಿಹಾಸಿಕವಾದಂಥ ಕುಂಭಮೇಳವನ್ನು ಯಾರಾದರೂ ನಡೆಸಲಿಕ್ಕೆ ಸಾಧ್ಯವಾ ಅಂತ ಎಲ್ಲರೂ ದಿಗ್ಮೂಢರಾಗಿ ಪ್ರಶ್ನೆಯನ್ನು ಕೇಳಿದ್ದಾರೆ, ನಿಬ್ಬೆರಗಾಗಿದ್ದಾರೆ. ಹೋಗಿ ಸಾಧಿಸಿದ್ದೇನು ಅಂತ ಇಲ್ಲಿ ಯಾರು ನೋಡ್ಲಿಕ್ಕೆ ಹೋಗೋದಿಲ್ಲ, ಏಕೆಂದರೆ ಯಾವುದನ್ನೋ ತೆಗೆದುಕೊಂಡು ಹೋಗ್ಲಿಕ್ಕೆ ಬಂದದ್ದಲ್ಲ. ಅದೊಂದು ಅನುಭೂತಿ, ಅದೊಂದು ಅನುಭವ, ಅದೊಂದು ಪರವಶತೆ. ನಮ್ಮನ್ನು ನಾವು ಸಮರ್ಪಿಸಿಕೊಳ್ಳೋದು ಪ್ರಕೃತಿಯಲ್ಲಿ, ಗಂಗೆಯಲ್ಲಿ, ಯಮುನೆಯಲ್ಲಿ, ಸರಸ್ವತಿಯಲ್ಲಿ, ತ್ರಿವೇಣಿ ಸಂಗಮದಲ್ಲಿ, ತನ್ಮೂಲಕ ನಮ್ಮ ಜೀವನ ಸಾರ್ಥಕ ಆಯಿತು ಅನ್ನುವಂಥ ಆ ಉತ್ಕಟತೆ ಇದೆಯಲ್ಲ, ಅದಕ್ಕಾಗಿ ಈ ದೇಶ ಬಡವ, ಈ ದೇಶದ ಬಲ್ಲಿದ, ಈ ಥರದ ಈ ದೇಶದ ಅಜ್ಞಾನಿ, ಈ ದೇಶದ ಸುಜ್ಞಾನಿ, ಪ್ರತಿಯೊಬ್ಬರು. DK Shivakumar ಹೋಗಿದ್ದಾರೆ ಅಂದರೆ ಯೋಚನೆ ಮಾಡ್ರಿ, ನಾ ಇನ್ನೇನು ಹೇಳಿ. ಯಾವಾಗ ಈ ರೀತಿ ಜನ ಬರ್ತಾರೆ ಅಂತ ಗೊತ್ತಾಗಿ ಹೋಗತ್ತೋ ಅಖಿಲೇಶ್ ಯಾದವ್ಗೆ ತಡ್ಕೊಳ್ಳಿಕ್ಕಾಗೋದಿಲ್ಲ. ಒಂದು ನೂಕನುಗ್ಗಲು, ಒಂದು ತಳ್ಳಾಟದ ವಿಷಯವನ್ನು ಇಟ್ಟುಕೊಂಡು ಇವತ್ತಿಗೂ ಅದನ್ನು ದೊಡ್ಡದಾದಂಥ ರಾಷ್ಟ್ರೀಯ ವಿಪತ್ತು ಅನ್ನುವ ರೀತಿಯಲ್ಲಿ ಬಿಂಬಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಕೇಳ್ತಾ ಇದ್ದಾರೆ, ಎಷ್ಟು ಜನ ಸತ್ರು ಹೇಳ್ರಿ ಅಂತ, ಎಷ್ಟು ಜನರು ನೀರಲ್ಲಿ ಎಸ್ದಿರ್ ಹೇಳ್ರಿ ಅಂತ, ಎಷ್ಟು ಜನರು ಪೋಸ್ಟ್ ಮಾರ್ಟಮ್ ಆಗಿದೆ ಹೇಳ್ರಿ, ಎಷ್ಟು ಕುಟುಂಬದವರು ಅದರ ಹೆಣ ಸಿಗಲಾರ್ದೆ ಹೋಗಿದ್ದಾರೆ ಹೇಳ್ರಿ ಅಂತಾರೆ. ಹಂಗೇನಾದರೂ ಆಗಿದ್ರೆ ಈ ದೇಶದ ಜನ ಸುಮ್ಮನೆ ಇರ್ತಿದ್ರನ್ರಿ? ಆಲೋಚನೆ ಮಾಡಿ ನೋಡಿ. ಸ್ಪಷ್ಟವಾಗಿ YogiAdityanath ಅವತ್ತೇ ಹೇಳಿದ್ದಾರೆ, 31 ಜನರ ಅಕಾಲ ಮೃತ್ಯುವಾಗಿದೆ, ಒಂದಷ್ಟು ಜನ ಗಾಯಾಳುಗಳಿದ್ದಾರೆ, ಆಸ್ಪತ್ರೆಯಲ್ಲಿ ಇದ್ದಾರೆ. ಸ್ಪಷ್ಟವಾದಂಥ ಮತ್ತು ಆಯಾ ಕುಟುಂಬದ ವಸ್ತುಗಳನ್ನು ಕೂಡ ಅವರವರ ಮನೆಗೆ ಕಳಿಸಲಾಗಿದೆ. ಅದಕ್ಕೆ ತಾವು ಸಾಮಾಜಿಕ ಜಾಲತಾಣದಲ್ಲಿ ಅದರ ಮಾಹಿತಿಯನ್ನು ಕೂಡ ನೋಡಿರ್ತೀರಿ. ಅದನ್ನು ಮೀರಿದಂಥ ಯಾವುದೇ ದೊಡ್ಡದಾದಂಥ ವಿಪತ್ತು, ರಾಷ್ಟ್ರೀಯ ವಿಪತ್ತು ಅಲ್ಲಿ ಸಂಭವಿಸಿಲ್ಲ. ಆದರೆ ಅಖಿಲೇಶ್ ಯಾದವ್ಗೆ ಇದನ್ನು ಇಟ್ಕೊಂಡು ರಾಜಕೀಯ ಮಾಡಬೇಕು ಅನ್ನುವಂಥ ಸ್ಥಿತಿಯಲ್ಲಿದ್ದರು. ಇದರ ಮೇಲೆ ಬರಸಿಡಿಲಿನಂತೆ ಆತನಿಗೆ ಎರಗಿದ್ದು ಯಾವುದು? ಅದರ ಮೇಲೆ ಎರಗಿದ್ದು ಮಿಲ್ಕಿಪುರ್ ಚುನಾವಣೆಯ ಫಲಿತಾಂಶ. 61,000 ಮತಗಳಿಂದ ಗೆದ್ದು ಬಿಡ್ತಾರೆ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ. ಈತನ ಅಯೋಧ್ಯಾಕ ನರೇಶ್ ಅನ್ನುವಂಥ ದೊಡ್ಡ ಡೈಲಾಗ್ ಹೊಡಿತಾ ಇದ್ರಲ್ಲ, ಆತನ ಮಗ ಅಡ್ರೆಸ್ ಇಲ್ಲದೆ ಹೊರಟೋಗ್ಬಿಡ್ತಾನೆ. ಹೇಗಿದೆ ನೋಡಿ, ಒಂದು ಕಾಲಘಟ್ಟದಲ್ಲಿ ನಡೆದಂಥ, ಕೇವಲ 8 ತಿಂಗಳಲ್ಲಿ ನಡೆದಂಥ ಬಹಳ ದೊಡ್ಡದಾದಂಥ ಏರುಪೇರಿದು. ಅವತ್ತು ಇವರೆಲ್ಲ ಹೇಗೆ ತಮ್ಮನ್ನು ತಾವು ಬಿಂಬಿಸ್ಕೊಂಡು ಬಿಟ್ಟಿದ್ರು ಅಂದರೆ, ಇನ್ನು ಮುಂದೆ 2027ರ ಚುನಾವಣೆಯೂ ನಮ್ಮದೇ, ಮುಂದೆ ರಾಹುಲ್ ಗಾಂಧಿಯೇ ಈ ದೇಶದ ಪ್ರಧಾನಿ, ಈ ಬಾರಿ ಅಪ್ಪಿತಪ್ಪಿ ನರೇಂದ್ರ ಮೋದಿ ಅವರಾಗಿದ್ದಾರೆ, ಇದೇನು ಜಾಸ್ತಿ ದಿವಸ ಬದುಕೋದಿಲ್ಲ, ಮತ್ತೆ ನಮ್ಮದೇ ಕೈಗೆ ಅಧಿಕಾರ ಬರುತ್ತೆ, ಈ ಕಡೆ ಉತ್ತರ ಪ್ರದೇಶದಲ್ಲಿ ನಾನು, ಅಲ್ಲಿ ರಾಹುಲ್ ಗಾಂಧಿ ಅನ್ನುವ ರೀತಿಯಲ್ಲಿ ಅವಧೇಶ್ ಪ್ರಸಾದನ ಟ್ರೋಫಿಯನ್ನು ಹಿಡ್ಕೊಂಡು ಇವರು ಓಡಾಡ್ತಾ ಇದ್ರು. ಅದು ಯಾವ ರೀತಿಯಾದ ಅವಧೇಶ್ ಪ್ರಸಾದ್ ಅಂತ ನೀವು ನೋಡಿದ್ದೀರಿ. ಅದೊಂದು ಜೀವಚ್ಛವದ ರೀತಿಯಲ್ಲಿರುವಂಥದ್ದು. ಅದು ಸಂವೇದನಾಶೀಲತೆ ಅಲ್ಲ, ಎಲ್ಲಿ ಅಳಬೇಕು ಅಳಬಾರದು ಅಂತ ಗೊತ್ತಿಲ್ಲ, ಅಳುವ ಮೂಲಕ ಮತ ಹಾಕ್ತಾರೆ ಅನ್ನುವಂಥ ಬೌದ್ಧಿಕವಾದಂಥ ದಿವಾಳಿತನ ಇರುವಂಥ ಅವಧೇಶ್ ಪ್ರಸಾದ್, ಆತನ ಮಗ ಟಪೋರಿ, ಆತನನ್ನು ಚುನಾವಣೆಗೆ ನಿಲ್ಲಿಸಿ ಸೋಲ್ತಾರೆ. ಸೋತ ಮೇಲೆ ಹೇಗೆ ಅಂತ ತೀರ್ಸ್ಕೊಳ್ಳೋದೀಗ? ಈ ರೀತಿಯದಾಗಿ ಕಿರ್ಚಾಡಬೇಕು. ಏನಂತ, ಈ ರೀತಿ ಜನ ಹರಿದು ಬರ್ತಾ ಇದ್ದಾರೆ, ಏನು ಮಾಡ್ತಾರೆ? ಹೌದು, ಜಗತ್ತಿನಲ್ಲಿ ಅತಿ ಹೆಚ್ಚು ಟ್ರಾಫಿಕ್ ಜಾಮ್ ಎಲ್ಲಿ ಆದರೂ ಆಗಿದ್ರೆ 300 ಕಿಲೋಮೀಟರಷ್ಟು ಟ್ರಾಫಿಕ್ ಜಾಮ್ ಒಂದೇ ಒಂದು ಪ್ರಯಾಗರಾಜ್ಗೆ ಹೋಗುವ ಎಲ್ಲ ರಸ್ತೆಗಳಲ್ಲಿ ಆಗಿದೆ ಈ ಬಾರಿ. ನಿನ್ನೆಯ ವರ್ತಮಾನ. ತಕ್ಷಣದಲ್ಲಿ YogiAdityanath ಸಭೆ ಮಾಡ್ತಾರೆ. 28 ಜನ ಬೇರೆ ಬೇರೆ ಭಾಗಗಳ DMಗಳು, ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ಗಳನ್ನ, ಅಸಿಸ್ಟೆಂಟ್ ಮ್ಯಾಜಿಸ್ಟ್ರೇಟ್ಗಳನ್ನ ಅಲ್ಲಿ ನೇಮಕಾತಿ ಮಾಡ್ತಾರೆ. ನೇಮಕಾತಿ ಮಾಡಿ ತಕ್ಷಣ ಅದನ್ನು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ತಾರೆ. ರಸ್ತೆಯಲ್ಲಿ ಯಾರ್ಯಾರಿಗೆ ತಾಪತ್ರೆ ಆಗಿದೆ ಅವ್ರಿಗೆಲ್ಲರಿಗೂ ಪರಿಹಾರ ಮಾಡುವಂಥ ಕೆಲಸ ಮಾಡ್ತಾರೆ. ಒಂದು ನೆನ್ಪಿಟ್ಕೊಳ್ಳಿ, ನಾನು ನೋಡಿ ಬಂದಿರುವಂಥ ಕುಂಭಮೇಳ ಇದು. ಆ ಪೊಲೀಸರು, ಅಲ್ಲಿರುವಂಥ ಭದ್ರತಾ ಸಿಬ್ಬಂದಿಯವರಿದ್ದಾರಲ್ಲ, ಅವ್ರ ಮನೆ ಮಠ ಮರ್ತು ಬಿಟ್ಟಿದ್ದಾರೆ ರೀ ಅವರು. ತಮಗೂ ಒಂದು ಮನೆ ಇದೆ, ತಮಗೂ ಒಂದು ಸಂಸಾರ ಇದೆ ಅನ್ನೋ ಯಾವ ನೆನಪು ಅವ್ರಿಗಿಲ್ಲ. ಸಂಪೂರ್ಣವಾಗಿ ತಮ್ಮನ್ನು ತಾವು ಈ ಕುಂಭಮೇಳಕ್ಕೆ ಸಮರ್ಪಣೆ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹಾಗಂತ ಅವ್ರು ಯಾರು ಕ್ರುದ್ಧರಾಗೋದಿಲ್ಲ, ವ್ಯಗ್ರರಾಗೋದಿಲ್ಲ, ಅಸಹನೆಯಿಂದ ನಡ್ಕೊಳ್ಳೋದಿಲ್ಲ. ಪ್ರತಿಯೊಬ್ಬರಿಗೂ ಮಂದಸ್ಮಿತರಾಗಿ ಉತ್ತರವನ್ನು ಕೊಡ್ತಾರೆ. ಬಂದವರೆಲ್ಲ ಫೋನ್ ಕೊಡ್ತಾರೆ, VIP phone ಅಂತೇಳಿ. ಯಾರ್ದಂತ ಫೋನ್ ತಗೊಳಕ್ ಸಾಧ್ಯ ಇದೆ ಹೇಳಿ ಅವ್ರಿಗೆ? ಆಯ್ತು, ಒಬ್ಬ VIP phone ಕೊಟ್ಟರೆ ಫೋನ್ ರಿಸೀವ್ ಮಾಡ್ಕೊಂಡ್ಮೇಲೆ ಆ ಕಾರ್ನ ಬಿಡ್ಲಿಕ್ಕೆ ಸಾಧ್ಯ ಏನ್ರಿ? ಹಿಂದ್ಗಡೆ 100, ಮುಂದ್ಗಡೆ 200 ಕಾರ್ ನಿಂತಿರ್ತವೆ, ಹಿಂದ್ಗಡೆ 1000 ಕಾರ್ ಇರ್ತವೆ. ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ? ಬ್ಯಾರಿಕೇಡ್ ತೆಗೆದ್ರೆ ರಭಸ್ ಅಣೆಕಟ್ಟು ಒಡೆದ ಹಾಗೆ ನುಗ್ತಾರೆ ಜನ. ನನ್ನ ಆತ್ಮೀಯ ವೈದ್ಯರೊಬ್ಬರು ಹೋಗಿದ್ರು, ನನ್ನ ಕುಟುಂಬ ವೈದ್ಯರು. ಅವ್ರು ಹೇಳ್ತಾರೆ, ಅವರ ಕಣ್ಣೆದುರಿಗೆ 20 ಕರ್ನಾಟಕದ ಕಾರ್ಗಳಿದ್ವು ಅಂತ, ನಂಬರ್ ಪ್ಲೇಟ್, ಕರ್ನಾಟಕದ ನಂಬರ್ ಪ್ಲೇಟ್. ನಾನು ಹೋದಾಗ ಒರಿಸ್ಸಾ ನಂಬರ್ ಪ್ಲೇಟಿಂದ ಹಿಡಿದು ಜಾರ್ಖಂಡ್ನಿಂದ ಹಿಡಿದು ಮಹಾರಾಷ್ಟ್ರ, ಗುಜರಾತ್ ಎಲ್ಲ ಕಾರ್ಗಳನ್ನು ನೋಡಿಬಿಟ್ಟೆ. ಜನ ಆ ರೀತಿ ಬರ್ತಾ ಇದ್ದಾರೆ. ಇದೊಂದು ಅದ್ಭುತವಾದಂಥ ಹಿಂದುತ್ವದ ಯಶಸ್ಸಲ್ವಾ ಇದು? ಇದೊಂದು ಮಹಾಪ್ರಯಾಗವಲ್ವಾ, ಮಹಾಕುಂಭ ಅಲ್ವಾ ಇದು? ಇದಕ್ಕಿಂತ ಸಾರ್ಥಕ್ಯ ಇನ್ನೇನು ಬೇಕ್ರಿ? ಈ ದೇಶದಲ್ಲಿ, ಈ ನೆಲದಲ್ಲಿ, ಇಲ್ಲಿ ಹಿಂದೂ ಧರ್ಮದ ಪಾಂಚಜನ್ಯ ಮೊಳಗಬೇಕೇ ವಿನಃ ಅದು ಅಮೆರಿಕದಲ್ಲಿ ಸಾಧ್ಯವಾ, ಐರೋಪ್ಯ ರಾಷ್ಟ್ರಗಳಲ್ಲಿ ಸಾಧ್ಯವಾ? ಅದು ಇಲ್ಲೇ ಆಗಬೇಕು. ಎಷ್ಟೇ ತಾಪತ್ರಯ ಹೋದರೂ ಸಹಿಸಿಕೊಳ್ಳಲಿಕ್ಕೆ ನಾವು ಸಿದ್ಧರಿದ್ದೇವೆ. ಏಕೆಂದರೆ ದೇವರು ನಮಗೆ ಕೊಟ್ಟಿರುವಂತಹ ಪರೀಕ್ಷೆ ಅಂತ ನಾವು ಪರಿಭಾವಿಸ್ತೇವೆ ಇದನ್ನ. ಆ ಪರೀಕ್ಷೆಯನ್ನು ಗೆದ್ದು ನಾವು ದೈವ ಸನ್ನಿಧಿಗೆ ಹೋಗ್ತೀವಿ ಅಲ್ರಿ. ಇಲ್ಲಿಂದ ತಿರುಪತಿಗೆ ಬಸ್ ಇರುತ್ತೆ, ಫ್ಲೈಟ್ ಇರುತ್ತೆ, ಟ್ರೈನ್ ಇರುತ್ತೆ. ಬೆಟ್ಟ ಹತ್ತಬೇಕು ಅಂತ ನಡ್ಕೊಂಡು ಯಾಕ್ರಿ ಹೋಗ್ತೀವಿ ನಾವು? ಚಾಮುಂಡಿ ಬೆಟ್ಟಕ್ಕೆ ಇಲ್ಲಿ ಕಾರ್ ಸ್ಟಾರ್ಟ್ ಮಾಡಿದ್ರೆ ಹೋಗಿ ಮೇಲ್ಗಡೆ ನಿಲ್ಲತ್ತೆ. ಅಂಥದ್ರಲ್ಲಿ ಮೆಟ್ಲ ಹತ್ಕೊಂಡು 1000 ಮೆಟ್ಲು ಹತ್ಕೊಂಡು ಮೇಲೆ ಹೋಗ್ತೇವೆ. ಯಾಕೆ ಹೋಗ್ತೇವ್ರಿ? ನಮ್ಮನ್ನು ನಾವು ದಂಡಿಸುವ ಮೂಲಕ ಅದನ್ನು ತಪನೆ ಅಂತ ಭಾವಿಸ್ತಾ ದೇವರಿಗೆ ನಮ್ಮನ್ನು ನಾವು ಸಮರ್ಪಣೆ ಮಾಡ್ಕೊಳ್ಳೋದು. ಈ ಟ್ರಾಫಿಕ್ ಜಾಮ್ ಅನ್ನೋದು ಅಂಥ ಸವಾಲುಗಳಲ್ಲಿ ಒಂದು. ಅದು ಈ ದೇಶದ ಭಕ್ತ ಮಹಾಶಯರಿಗೆ ಚೆನ್ನಾಗಿ ಅರ್ಥ ಆಗಿದೆ. ಆದರೆ ಅಖಿಲೇಶ್ ಯಾದವ್ಗೆ ಇದು ಅರ್ಥ ಆಗೋದಿಲ್ಲ, ಆಗುವುದು ಬೇಡ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.